ಆತ್ಮೀಯ ಸ್ನೇಹಿತರೆ, ನಮಸ್ಕಾರ. ನಮ್ಮ ಮನೆಗಳಲ್ಲಿ ದೇವರ ಪೂಜೆ ಪುನಸ್ಕಾರ, ದೇವಸ್ಥಾನಗಳಿಗೆ ಹೋಗಿ ಬರೋದು, ಹೊತ್ತಿದ್ದ ಹರಕೆಯನ್ನ ನೆನಪಿಟ್ಕೊಂಡು ತೀರಿಸುವುದು, ಹೀಗೆ ವಿವಿಧ ಧಾರ್ಮಿಕ ಚಟುವಟಿಕೆಗಳಲ್ಲಿ ಮನೆಯ ಮಹಿಳೆಯರು ಹೆಚ್ಚು ಆಸಕ್ತಿಯಿಂದ ತೊಡಗಿಸಿಕೊಂಡಿರುವುದನ್ನ ನಾವೆಲ್ಲರೂ ನೋಡಿಯೇ ಇರ್ತೀವಿ. ಬಹುತೇಕರಿಗೆ ದೇವರಿಗೆ ನಮಸ್ಕರಿಸುವುದರಿಂದ ಹಿಡಿದು ಭಜನೆ ಮಾಡುವವರೆಗೂ ಎಲ್ಲವನ್ನ ಹೇಳಿಕೊಟ್ಟಿರುವುದು ಅಮ್ಮನೇ. ಮನೆಯಲ್ಲಿ ಯಾರಿಗೆ ತೊಂದರೆಯಾಗಲಿ, ಕಷ್ಟ ಬರಲಿ, ಅಮ್ಮ ದೇವರ ಮುಂದೆ ಹೋಗಿ ಪ್ರಾರ್ಥನೆ ಮಾಡೋದು ಎಲ್ಲರ ಮನೆಯಲ್ಲಿನ ಸಾಮಾನ್ಯ ದೃಶ್ಯ. ಅಮೆರಿಕದ ಖ್ಯಾತ ಸಮಾಜಶಾಸ್ತ್ರಜ್ಞರಾದ ಅರ್ಥಹೋಫ್ ಮನಾಗು ಮಿಲ್ಲರ್ ನಡೆಸಿದ ಅಧ್ಯಯನದ ಪ್ರಕಾರ ಮಹಿಳೆಯರು ಪುರುಷರಿಗಿಂತ ಧಾರ್ಮಿಕತೆಯಲ್ಲಿ ಹೆಚ್ಚು ಆಸಕ್ತಿಯನ್ನ ಹೊಂದಿರ್ತಾರೆ. ಇದು ನಮಗೆಲ್ಲರಿಗೂ ಬಹಳ ಹಿಂದೆಯೇ ವೇದ್ಯವಾಗಿರುವ ಸಂಗತಿಯೇ ಆಗಿದೆ. ಮನೆ ಮಂದಿಯ ಹಿತಕ್ಕಾಗಿ ಪೂಜೆ ಪುನಸ್ಕಾರಗಳನ್ನ ಮಾಡುತ್ತಾ ಮನೆಯ ಯಾರಿಗಾದರೂ ಸವಾಲು ಸಂಕಷ್ಟಗಳು ಎದುರಾದಾಗ ವಿಶೇಷ ಪೂಜೆ ಮಾಡಿಸುವ, ಹರಕೆ ಹೊರುವ ಈ ಮಹಿಳೆಯರ ಧಾರ್ಮಿಕ ಮನೋಭಾವವನ್ನ ಉತ್ತೇಜಿಸುವ ಬೆಳವಣಿಗೆಗಳು ಈಗ ನಮ್ಮ ರಾಜ್ಯದಲ್ಲಿ ನಡೀತಾ ಇವೆ. ಸರ್ಕಾರ Shakti ಗ್ಯಾರಂಟಿ ಯೋಜನೆ ಜಾರಿಗೆ ತಂದ ಮೇಲೆ ನಾಡಿನ ಪ್ರಸಿದ್ಧ ದೇಗುಲಗಳಿಗೆ, ತೀರ್ಥಕ್ಷೇತ್ರಗಳಿಗೆ ಭೇಟಿ ನೀಡುವ ಮಹಿಳೆಯರ ಸಂಖ್ಯೆ ದಾಖಲೆಯ ಪ್ರಮಾಣದಲ್ಲಿ ಏರಿಕೆಯಾಗಿದೆ. ಇಷ್ಟದ ದೇವರ ದರ್ಶನ ಪಡೆದು ಕಾಣಿಕೆ ಹರಕೆ ತೀರಿಸ್ತಾ ಇರುವ ಮಹಿಳೆಯರು ಮಾನಸಿಕ ನೆಮ್ಮದಿಯನ್ನ ಅನುಭವಿಸ್ತಿದ್ದಾರೆ. ಇದರಿಂದ ದೇಗುಲಗಳ ಆದಾಯವೂ ಹೆಚ್ಚಾಗ್ತಾ ಇದೆ. ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದ್ರೆ ಈ ವರ್ಷ ದೇವಾಲಯಗಳಿಗೆ ಭರ್ಜರಿ ಆದಾಯ ಹರಿದು ಬಂದಿದೆ. ರಾಜ್ಯದ ಕೇವಲ 10 ಪ್ರತಿಷ್ಠಿತ ದೇವಾಲಯಗಳ ಲೆಕ್ಕಾಚಾರವನ್ನ ನೋಡೋದಾದ್ರೆ 2022-23ರಲ್ಲಿ 372 ಕೋಟಿ ರೂಪಾಯಿ ಆದಾಯವನ್ನ ಗಳಿಸಿದ್ವು. 2023-24ರಲ್ಲಿ ಇದೇ ದೇವಾಲಯಗಳು ಬರೋಬ್ಬರಿ 412 ಕೋಟಿ ರೂಪಾಯಿಗೂ ಹೆಚ್ಚು ಆದಾಯ ಗಳಿಸಿವೆ. ರಾಜ್ಯದಲ್ಲಿ ಒಟ್ಟು 34,563 ಮುಜರಾಯಿ ದೇವಸ್ಥಾನಗಳಿದ್ದು 2022-23ನೇ ಸಾಲಿನಲ್ಲಿ 709 ಕೋಟಿ ರೂಪಾಯಿ ಆದಾಯ ಗಳಿಸಿದ್ವು. 2023-24ರಲ್ಲಿ ಇವುಗಳ ಆದಾಯವು 1,000 ಕೋಟಿ ರೂಪಾಯಿಗಳನ್ನ ದಾಟಿದೆ. Shakti ಯೋಜನೆಯಿಂದಾಗಿಯೇ ಹೀಗೆ ಆದಾಯ ಹೆಚ್ಚಿದೆ ಎಂಬುದನ್ನ ಬಿಡಿಸಿ ಹೇಳಬೇಕಾಗಿಲ್ಲ. ರಾಜ್ಯದ ಹೆಸರಾಂತ ತೀರ್ಥಕ್ಷೇತ್ರಗಳಾದ ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ಕೊಲ್ಲೂರು, ಸವದತ್ತಿ, ಚಾಮುಂಡಿ ಬೆಟ್ಟ, ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟ, ಹೀಗೆ ಯಾವುದೇ ಪುಣ್ಯಕ್ಷೇತ್ರಗಳನ್ನ ನೋಡಿದ್ರೂ ಮಹಿಳಾ ಭಕ್ತರೇ ಕಾಣಿಸ್ತಿದ್ದಾರೆ. ಭಕ್ತಿ ಭಾವದಿಂದ ದೇವರ ದರ್ಶನ ಪಡೆದು ಪೂಜೆ ಪುನಸ್ಕಾರ ನೆರವೇರಿಸಿ ಹರಕೆ ತೀರಿಸಿ ಪುಳಕಿತರಾದ ಮಹಿಳೆಯರು ಉಚಿತ ಪ್ರಯಾಣಕ್ಕೆ ಅವಕಾಶ ಮಾಡಿಕೊಟ್ಟ ಸರ್ಕಾರದ ಈ ಯೋಜನೆ ಬಗ್ಗೆ ಪ್ರಶಂಸೆಯನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಈ ಯೋಜನೆ ಮಹಿಳೆಯರಿಗೆ ಮನೆಯನ್ನ ಬಿಟ್ಟು ಬಾಹ್ಯ ಜಗತ್ತಿನೊಂದಿಗೆ ಸಂಪರ್ಕ ಸಾಧಿಸಲು ಅವಕಾಶ ಮಾಡಿಕೊಟ್ಟಿದೆ.
ಸಂಸ್ಕೃತಿಯ ವಿನಿಮಯಕ್ಕೆ ವೇದಿಕೆಯನ್ನ ಕಲ್ಪಿಸಿದೆ. ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ನಂಬಿಕೆಗಳನ್ನ ಉಳಿಸಿದೆ, ಬೆಳೆಸ್ತಾ ಇದೆ. ರಾಜ್ಯದಲ್ಲಿ Shakti ಯೋಜನೆ ಜಾರಿಗೆ ಬಂದಾಗಿನಿಂದ ಇದರ ಪ್ರಯೋಜನ ಪಡೆದವರಲ್ಲಿ ಸುಮಾರು 10% ಮಹಿಳೆಯರು ಹೀಗೆ ತೀರ್ಥಕ್ಷೇತ್ರಗಳಿಗೆ, ದೇಗುಲಗಳಿಗೆ ಭೇಟಿ ನೀಡಿದವರಾಗಿದ್ದಾರೆ ಎಂದಿದೆ ಈ ಕುರಿತು ಅಧ್ಯಯನ ನಡೆಸಿದ ಸರ್ಕಾರದ ಫಿಸ್ಕಲ್ ಪಾಲಿಸಿ ಇನ್ಸ್ಟಿಟ್ಯೂಟ್, ಅಂದರೆ ವಿತ್ತೀಯ ಕಾರ್ಯನೀತಿ ಸಂಸ್ಥೆ. ಮನುಷ್ಯನಿಗೆ ದೇಹದ ಆರೋಗ್ಯ ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ ಮಾನಸಿಕ ಆರೋಗ್ಯ. ಮನಸ್ಸು ಮತ್ತು ಮನಸ್ಥಿತಿ ಆರೋಗ್ಯವಾಗಿದ್ರೆ ಮಾತ್ರ ಮನುಷ್ಯ ತನ್ನ ಜೀವನದ ಮೇಲೆ ನಿಯಂತ್ರಣವನ್ನ ಸಾಧಿಸಲು, ವಿಕಾಸದೆಡೆಗೆ ಹೆಜ್ಜೆ ಇಡಲು ಸಾಧ್ಯ. ಮಹಿಳೆಯರ ಈ ಧಾರ್ಮಿಕ ಯಾತ್ರೆಗಳು, ಪರ್ಯಟನೆಗಳು ಅವರ ಮಾನಸಿಕ ನೆಮ್ಮದಿಗೆ ಕಾರಣ ಆಗ್ತಾ ಇವೆ. ಇದರಿಂದ ಸದ್ದಿಲ್ಲದೆ ಅವರ ಜೀವನದಲ್ಲಿ ಪರಿವರ್ತನೆಗಳಾಗ್ತಾ ಇವೆ. ಹೀಗೆ ಮಹಿಳೆಯರ ಸಬಲೀಕರಣದ ಉದ್ದೇಶದ Shakti ಯೋಜನೆ ಹಲವಾರು ರೀತಿಯಲ್ಲಿ ಮಹಿಳೆಯರನ್ನ ಸಶಕ್ತಗೊಳಿಸ್ತಾ ಇದೆ. ಧನ್ಯವಾದಗಳು. ಮತ್ತೆ ಸಿಗೋಣ.